ಕುಬೇರ್ನಾ ನನ್ ದುಡ್ಡು ಕೇಳ್ತೀಯಲ್ಲ, ನಮ್ಮ ಅಪ್ಪನ್ ಕೇಳು, ನಮ್ಮ ಅಪ್ಪ ಕೋಟ್ಯಾಧಿಪತಿ ಇಲ್ಲಿ ಇಲ್ವಾ? ಗುರು 8845 ಗುರು. ಇವಾಗ ನನ್ ಮೆಂಟ್ಲು ನನ್ ಮಗ. RCB ಗೆಲ್ಲಿಲ್ಲ ಅಂದ್ರೆ ಸೈಕ್ ಅಮುಕ ಡುಮುಕ ಡುಮಾಲ್ ಡುಮಾಲ್. 100 ಮ್ಯಾಗಿ ಪ್ಯಾಕೆಟ್ ಮಾಡ್ತಾ ಇರೋದು ಅಮ್ಮ. ಗ್ಯಾಸ್ ಒಲೆ ಬೇಕು, ಪಾತ್ರೆ ಬೇಕು, ಅಳ್ಬೇಡ. Guys, RCB match ಗೆದ್ರು. ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಗೈಸ್, ಇವತ್ತಿನ ವಿಡಿಯೋನ ನಾನು ನಮ್ಮ ಸಬರ್ ಬಸ್ ಸ್ಟ್ಯಾಂಡಿಂದ ಸ್ಟಾರ್ಟ್ ಮಾಡ್ತಾವನಿ. ಬೆಂಗಳೂರಿಗೆ ಹೋಗಿದ್ದು, ಏನೇನು ಕೆಲಸ ಇತ್ತು ಎಲ್ಲ ಮುಗಿಸ್ಕೊಂಡಾಯ್ತು. ಇವಾಗ ವಾಪಸ್ ಹಟ್ಟಿಗೆ ಹೋಗ್ಬೇಕು. ನೆನ್ನೆ ಇಷ್ಟೊತ್ತಲ್ಲಿ ನಾನು ಇಲ್ಲೇ ಇದೇ ಸಬರ್ ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದೆ. ಇವತ್ತು ಮತ್ತೆ ವಾಪಸ್ ಬಂದವನಿ. ಗೈಸ್, ನಮ್ಮ ಕರ್ಗಿ ನೋಡಿ ಯಾವ ಸಡ್ಡಲ್ ಬಾ ಲೋ ಇಲ್ಲದ ಸದ್ಯಕ್ಕೆ ನಾನು. ಗೈಸ್, ಇಲ್ಲಿ ಹೆಂಗದೆ ಇದು. ಇದು ಸಬರ್ bus stand park guys. Guys, ನಾನಿವಾಗ ನಮ್ಮ ಅಪ್ಪನ ಆಫೀಸ್ದಾಗ ಬಂದವನಿ. ಇದೇ ನಮ್ಮ ಅಪ್ಪ ಕೆಲಸ ಮಾಡೋ ಆಫೀಸು. ಇಲ್ಲೇ ನಮ್ಮ ಅಪ್ಪ ವರ್ಕ್ ಮಾಡೋದು. ಇವತ್ತು ಗಾಡೀಲಿ ಪೆಟ್ರೋಲ್ ಖಾಲಿ ಆಗೋಯ್ತು ಕಣಪ್ಪ. ವಾ ಮಾವಾ, ಏನ್ ಸಮಾಚಾರ?
ಸಮಾಚಾರ.
ಹೇಳ ಮಾವ, ಕೇಳವ.
ಕೊಡಪ್ಪ ದುಡ್ಡು ಒಂದಷ್ಟು, ಒಂದು 25,000.
ಬಂದ್ ಬಂದಾಗೆಲ್ಲ ದುಡ್ಡು ಕೇಳಿ, ಏನ್ ನಂಗೆ ಕುಬೇರ್ನಾ ನನ್ ದುಡ್ಡು ಕೇಳ್ತೀಯಲ್ಲ, ನಮ್ಮ ಅಪ್ಪನ್ ಕೇಳು, ನಮ್ಮ ಅಪ್ಪ ಕೋಟ್ಯಾಧಿಪತಿ ಇಲ್ಲಿ ಇಲ್ವಾ?
ತುಂಬಾ ಕಷ್ಟ ಇದೆ, ಕೊಡಿ ಒಂದು 50,000.
ಅಲ್ಲಲ್ಲ.
ಸಾವಿರ ಕೊಡಿ ಆಯ್ತು.
ನೋಡಪ್ಪ ಹೆಂಗಾಡ್ತಿದ್ದು.
ಏ ಕಿರಣ್ ಸರ್, ಸಮಾಚಾರ? ಈ ತರ ಎಲ್ಲ
ಓ ಸರ್, ನಮಸ್ಕಾರ.
ಅಪ್ಪ ನಾನು ಜೊತೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಹೇಳಿದ್ ಹೆಂಗೆ ಗೊತ್ತಾ? ಸುಮ್ಮನೆ ನಿಂತ್ಕೊಂಡು ನೋಡಿದ್ರು ನಾಲ್ಕೈದು ಜನ. ಲಾಸ್ಟ್ ಒಬ್ಬ ಬಂದ, ಅಪ್ಪ ಏನು ಅಂತ, ನೀವು ಶರತ್ ಅವ್ರ ಅಪ್ಪ ಅಲ್ಲ? ಅಪ್ಪನ್ಗೆ ನಾನು ಎಲ್ಲೋದ್ರು ಹಿಂಗ್ ಮಾಡ್ಬಿಟ್ಟವನೆ ಅಂತ ಅಪ್ಪ.
ಮದುವೆಲೆಲ್ಲ ಕಂಡಿಡಿತಿದ್ರ ಹಂಗಾರೆ?
ಎಲ್ಲ ಫುಲ್ಲು.
ಗೈಸ್, ನಮ್ಮ ಅಪ್ಪ ಇವತ್ತು ಯಾವ್ದೋ ಮದುವೆಗೆ ಹೋಗಿತ್ತಂತೆ. ಮದುವೆಗೆ ಹೋಗಿದಾಗ ಅಲ್ಲೆಲ್ಲ ಕಂಡಿಡಿದ್ರಂತೆ ಹುಡುಗ, ಮದುವೆ ಹುಡುಗ, ಹುಡುಗಿ. ಆಮೇಲೆ ಈಗ ಹೋಗಿದ್ ಕಡೆ ಅಂಗಡಿಲೆಲ್ಲ ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಒಳ್ಳೆ ಇದಾಗಿದ್ದಾರೆ, ಒಳ್ಳೆ ಹಂಗೆ ಅಭಿವೃದ್ಧಿ ಆಗ್ಲಿ ಅಷ್ಟೇ, ಇನ್ನೇನಿಲ್ಲ ಅಣ್ಣ.
ರಾಜ್ಕುಮಾರ್ ಅವ್ರ ಏನ್ ಗೊತ್ತ, ಜನ ಇಂಪಾರ್ಟೆಂಟ್.
ಖಂಡಿತ ಖಂಡಿತ ಆಗುತ್ತೆ, ಒಳ್ಳೇದಾಗೆ ಆಗುತ್ತೆ ಅಣ್ಣ.
ಗೈಸ್, ನಮ್ಮ ಅಪ್ಪಂಗೆ ಯಾವ ರೇಂಜ್ ರಿಸ್ಕ್ ಆಯ್ತದ ನೋಡಿ ಕೆಲಸ. ಈ ಕಿಟ್ಗಳೆಲ್ಲನೂ ಜನಗಳು ಕೊಡಬೇಕು. ಇಲ್ಲಿ ಯಾರು ಆಫೀಸಲ್ಲಿ ಇರೋರೆಲ್ಲ ಖಾಲಿಯಾಗವ್ರೆ. ನಮ್ಮ ಅಪ್ಪ ಇನ್ನೂ ಕೆಲಸ ಮಾಡ್ತಾರೆ. ಗೈಸ್, ಇವಾಗ ನಮ್ಮ ಅಪ್ಪ ಲಾಕ್ ಮಾಡ್ತವ್ರೆ. ಲಾಕ್ ಮಾಡ್ಕೊಂಡು ಹೋಗೋದಷ್ಟೇ ಇವಾಗ ಹಟ್ಟಿಗೆ. ನಮ್ಮ ಅಪ್ಪ ನಮ್ಮ ಅಪ್ಪನ ಫ್ರೆಂಡ್ ಜೊತೆ ಹೋಯ್ತಾ ಇದೆ, ನಾನು ಒಬ್ಬನೇ ಹೋಗೋದು ಹಟ್ಟಿಗೆ ಇವಾಗ. ಗೈಸ್, ಹಟ್ಟಿಗೆ ಬಂದ. ಅಮ್ಮ.
ಏನು?
ಏನಮ್ಮ? ಪ್ಲೀಸ್ ಹಟ್ಟಿ ಒಳಗೆ ಬರ್ತೀನಿ.
ಇಲ್ಲ ಇಲ್ಲ.
ಅಮ್ಮ, ಯಾಕಮ್ಮ ಹಿಂಗ ಅಯ್ಯೋ ಅನ್ಸಿಯೇ? ನಾ ಬೆಂಗಳೂರಲ್ಲಿ ಇದ್ ಬಂದಿದ್ನಲ್ಲ, ಅದಕ್ಕೆ ಇವಾಗ ಹಟ್ಟಿ ಒಳಕ್ ಹೋಗಕ್ಕೆ ಆಚೆ ತಳ್ತಾ ಇರೋದ್. ಮುಡ್ಸ್ಕೊಬಿಡ್ತೀನಿ ನಿನ್ನೆ ಬಟ್ಟೆ ಮುಡ್ಸ್ಕೊದ್ನಿ. ನನ್ ಸೈಕ್ ನನ್ ಮಗ.
ಏನೇನೋ ಇದೆ, ಇಷ್ಟು ಸಾಕು.
ಅಮ್ಕ ಡುಮ್ಕು ಡುಮಾಲ್.
ಅವಣಿ, ಏನು ಅವಣಿ?
ಯಾರ ಕರೀನಿ ನಾನು?
ಯಾರ ಕರಿ?
ನಿಮ್ಮ ಹಸ್ಬೇದೇವ್ರು ಏಟ್ ಕೊಟ್ಬಿಟ್ರು ಬರ್ತಾನೆ ಆ ಹೆಣ್ಣು ನಾವು.
ಏನಮ್ಮ ಚಿನ್ನ ಈ ರೇಂಜ್ ಹಾಕೊಂಡಿರೋದಲ್ಲ ಗೈಸ್. ಹಳೆ ಕಾಲದಲ್ಲೆಲ್ಲ ಚಿನ್ನ ಹೆಂಗಿತ್ತು ಅಂದ್ರೆ ಇಲ್ಲಿ ನೋಡಿ, ಅರಳಳ್ಳು, ಸಣ್ಣ ಸಣ್ಣ ಹಳ್ಳುಗಳು ಅಲ್ಲಮ್ಮ. ಅದಕ್ಕೆ ಏನಂದಾರ? ಚಿನ್ನದ ಗುಂಡು ಅಲ್ವಾ?
ಚಿನ್ನದ ಗುಂಡು ಅಂತ ಏನದು ಅವ?
ಚಿನ್ನದ ಗುಂಡು.
ಚಿನ್ನದ.
ಹಾ, ಏನಮ್ಮ?
ಅಜ್ಜಿ.
ಚಿನ್ನದಂತ ಅಮ್ಮಂಗೆ ಚಿನ್ನದ ಗುಂಡಲ್ಲಿ ಚಿನ್ನದ ಸರ.
ಅಯ್ಯೋ, ಯಾವ ಗುಂಡ ನಿಮ್ಮಟ್ಟಿ?
ಏನಮ್ಮ ಗ್ಲೇ ನಿಂಗೆ ಕಾಲ್ಗೆ ಹೆಜ್ಜೆ? ಬಂದವ್ರನ್ನ ಕರೆಕ್ಟ್ ಆಗಿ ಮಾತಾಡ್ಸ್ಬೇಕಂತ ಗೊತ್ತಿಲ್ಲ ನಿಂಗೆ. ಇವತ್ತು ನಮ್ ನುಡಿಕೊಂಡು ಮೂರು ಜನ ಬಂದಿದ್ರು ಗೈಸ್. ನಮ್ ಜ್ಞಾನವಿ ಅವ್ರಿಗೆಲ್ಲ ಹೊಡೆದ್ ಹೊಡೆದ್ ಕಳ್ಸಿದ್ರು, ಫೋಟೋನ ತೆಗಿಸ್ಕೊಳ್ಳಿಲ್ಲ ಅವ್ರ ಜೊತೆ. ಆಮೇಲೆ ಇನ್ನೊಂದು ವಿಷಯ ಏನಂದ್ರೆ, ನಮ್ಮ ಜ್ಞಾನವಿ ಇವತ್ತಿಂದ ಸ್ಕೂಲ್ಗೆ ಹೋಯ್ತವಳೆ. ಎಲ್ಲೋಗಿದೆ ಇವತ್ತು? ಸ್ಕೂಲ್ಗೆ ಹೋಗಿರ್ಲಿಲ್ವಾ? ಮತ್ತೆ ಎಲ್ಲಿಗೆ ಹೋಗಿದೆ? ಮತ್ತೆ ಎಲ್ಲಿ ಹೋಗಿದೆ ಮಗಳೇ? ದೊಡ್ಡಿ ಮ್ಯಾನ್ ಗುರು, ಗುರು.
ಗುರು.
How are you Guru?
Pi Guru.
8845 ಗುರು ಇವಾಗ.
ಪೈ.
ಫುಲ್ ಆರಾಮ ಗುರು?
ಇನ್ನು ನೋವು ಗುರು.
ಇನ್ನು ನೋವು? ಏ, ಇದು ಏನಿಲ್ಲ ಅಂದ್ರಂತಾರ ಡಾಕ್ಟರ್ ಎಲ್ಲ.
ಮೂಳ ಏಟಾಗ್ಬಿಟ್ಟದಲ್ಲ, ಅದು ನೋವು ಗುರು.
ಗುರು, ನೀನ್ ಹಿಂಗಿರ್ಬಾರ್ದು ಗುರು. ನೀನ್ ಹೆಂಗಿರ್ಬೇಕು ಹೇಳು?
ಹುಲಿ ತರ.
ಹುಲಿ, ಹುಲಿ, ಹೆಬ್ಬುಲಿ. ನೀನ್ ನಿನ್ ತಮ್ಮಂಗೆ ಎಣ್ಣೆ ಕುಡ್ಸ್ಬಿಡಿ ಗುರು, ನಾನು ಪ್ರ್ಯಾಂಕು ಅನ್ಕೊಂಡು. ಎಣ್ಣೆ ಎಲ್ಲ ಕುಡ್ಸ್ಬಿಟ್ಟವ್ನಿ. ನಿಂಗೂ ಕುಡ್ಸ್ಲಾ ಗುರು?
ಬೇಡ ಗುರು.
ಏ, ನಿಜ ಕುಡಿ ಗುರು, ಹುಸಿ ಕುಡಿ ಗುರು.
ಮಾತ್ರ ಕುಡಿತಾನೆ ಮುಟ್ಟಂಗಿಲ್ಲ.
ಓ ಹೋ ಹೋ ಹೋ, ಹಂಗೆ ಇಷ್ಟೊಂದು ಒಳ್ಳೆ ಬುದ್ಧಿ ಬಂದ್ಬಿಟ್ಟಿರೋದು ಹುಲಿಗೆ. ಮಲ್ಕೊಂಡ್ ರೆಸ್ಟ್ ಮಾಡು ಗುರು.
ಬಾಯ್.
8845.
45.
5 5 5. ಲೇ ಲೇಡಿ, ನಿಂಗೊಂದು ಚಾಲೆಂಜ್ ಮಗ. ಆ ಚಾಲೆಂಜ್ ಹೊಡ್ಯಕ್ ಬತ್ತೀಯಾ? ವಾಟರ್ ಟ್ಯಾಂಕ್ ಅದೇ ಗೊತ್ತಾ ನಮ್ಮೂರ್ಲಿ? ಅದ್ರ ಮೇಲೆ 24 ಗಂಟೆ ಇರಬೇಕು.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇರವಾ?
ಉಂಡೆ.
ಒನ್ ಡೇ ಪೂರ್ತಿ staying 24 hours in water tank ಅಂತ ಇರವಾ?
ಮನೇಲಪ್ಪ ಕೆಲಸ ಪಲ್ಸ.
ಅದೇ ಕೆಲಸ ಎಲ್ಲ ಮುಗಿಸ್ಕೋ. ಕೆಲಸ ಮುಗಿಸ್ಕೊಂಡು 24 ಗಂಟೆ ಫ್ರೀ ಆಗೋ.
ವಾಟರ್ ಟ್ಯಾಂಕ್ ಒಳಗಡೆ.
I am under the water, please help me.
Water tank ಮೇಲೆ ಇವತ್ತಿರವ ಅಂದ್ರೆ ಇವತ್ತಿರವ? ಇವತ್ ಬೇಡ ಬಿಡು, ನಾನು ಕಾಲೇಜ್ಗೆ ಹೋಗ್ಬೇಕು. ಬೇರೆ ದಿವಸ ಇರವ? ಗೈಸ್, ನಾನು ಇವಾಗ ನಮ್ಮ ಹೊಲದಲ್ಲಿ ಅವನಿ ಬೀನಿಸ್ ಹೊಲದಲ್ಲಿ ಸೆತ್ತೆ ಕೇಳ್ತವ್ರೆ, ಅವ್ರಿಗೆ ಟೀ ಕೊಡಕ್ಕೆ ಅನ್ಕ ಬಂದಿದೆ ಇವಾಗ. ಗೈಸ್, ಇದು ನಮ್ ಶುಂಠಿ, ಆ ಕಡೆ ಕಾಣಿಸ್ತಾ ಇರೋದು ನಮ್ ದೊಡ್ಡಪ್ಪವ್ರ ಶುಂಠಿ. ಗೈಸ್, ಇದೆಲ್ಲ ನಮ್ದೇ ಹೊಲ. ಇವರು ನಮ್ ಕಿಟಯ್ಯ ಏರ್ ಹೊಡಿತವ್ರೆ ಹಸ ಕಟ್ಕೊಂಡು. ಏನ್ ಕಿಟಯ್ಯ ಸಮಾಚಾರ? ಅಲ್ಲಿ ನಮ್ಮೊಲ್ಕ್ ಹೋಗ್ಬೇಕಂತ ಇದು ಹೊಡ್ಬಿಟ್ಟು ಪಳ್ಳೊಲ್ಕೆ ಗೊಬ್ಬರ ಎಲ್ಲ ಬುಟ್ಟಾಗಿದ್ದಂತೆ.
ತಿಮ್ಮಗೌಡ್ರು ಹೇಳಿದ್ರಲ್ಲ ತರ.
ಹಾ.
ಇದು ಹೊಡೆದ್ಬಿಟ್ಟು ಬಾ ಅಂತ, ನಾನು ಅದು ಅದೋಡಿ ಅಂತಲೇ ಇದ್ದುದು.
ಈ ಹೊಲ ಹೊಡ್ಬಿಟ್ಟು ಅಲ್ಲಿಗೆ ಹೋಗಿ.
ಆಯ್ತು.
ಆಯ್ತು. ಎತ್ಕೊಳ್ ನೋಡಿ ಗೈಸ್ ಹಿಂಗವೆ ಅಂತ.
ಹಾ, ಹೊಡ್ಕೊಳ್ಳಿ.
ತಾನನ್ನ ಇವಾಗ ಕಟ್ಕೊಂಡು ನಮ್ಮಲ್ಲಿ ಕೊಯ್ತಾರೆ ಅಷ್ಟೇ. ಇವಾಗ ನಾನು ನಮ್ಮ ಹಟ್ಟಿಗೆ ಹೋಗಿ ಕಾಲೇಜ್ಗೆ ಹೋಗ್ಬೇಕು ಗೈಸ್ ಇವತ್ತು. ಗೈಸ್, ನಮ್ಮೂರಲ್ಲೂ ಒಂದು ಹಳೆ ಪೌರಾಣಿಕ ದೇವಸ್ಥಾನ ಇದೆ. ಇದನ್ನ ಕಟ್ಟಿದವರು ಚೋಳರು ಅಂತ ಹೇಳ್ತಾರೆ ನಮ್ಮೂರಲ್ಲೆಲ್ಲ. ಇಲ್ಲಿ ಅಲ್ಲಿ ದೂರದಲ್ಲಿ ಯಾವುದೋ ಒಂದು ಕಲ್ಲಲ್ಲಿ, ಅಲ್ಲಿ ದೂರದಲ್ಲಿ ಒಂದು ಶಾಸನನೂ ಅದೇ, ಶಾಸನನೂ ಕೆತ್ತಿಟ್ಟವ್ರೆ. ಇಲ್ಲಿ ಶಿವಲಿಂಗ ಅದೇ, ಒಳಗಡೆ ಶಿವನ ದೇವಸ್ಥಾನ ಅದೇ ಗೈಸ್ ನಮ್ಮೂರಲ್ಲಿ. ಗೈಸ್, ಇವತ್ತು ಊಟ ಅನ್ನ ಸಾರು.
ಗೈಸ್, ಕಾಲೇಜಿಗೆ ಬಂದು ಇವಾಗ ಅಸೈನ್ಮೆಂಟ್ ಕೊಡ್ಬೇಕಷ್ಟೇ. ಗೈಸ್, ಹಂಗೋ ಹಿಂಗೋ ಕಾಡಿ ಬೇಡಿ ಮಿಸ್ಗಳಿಗೆ ಅಸೈನ್ಮೆಂಟ್ ಕೊಟ್ಟೇ ಬಿಟ್ಟೆ. ಕೊಟ್ಬಿಟ್ಟು ಬರ್ಬೇಕಾದ್ರೆ ಗೋಬಿ ತಗೊ ಬಂದವನಿ ನಮ್ಮ ಅಮ್ಮಂಗೆ ಮತ್ತೆ ನಮ್ಮ ಅಣ್ಣಂಗೆ. ಗೈಸ್, ತಮ್ನೇಲ್ ಫೋಟೋಗೆ ಫೋಟೋ ಹಿಡ್ಕೊಡುವಂತ ಅಪ್ಪ ಜನಂಗೆ ಹೇಳಿದ್ರೆ, ನಾನು ತಮ್ನೇಲ್ ಫೋಟೋಗೆ ಪೋಸ್ಟ್ ಕೊಡ್ತಿದ್ರೆ ಅಪ್ಪ ಜನ ರೀಸಸ್ಸು ಪಾಸಸ್ಸು ಅಂತ ಕಣಿ ಹೇಳ್ತವ್ರೆ.
A few moments later.
Shashikala, ಇವತ್ತೊಂದು ಚಾಲೆಂಜ್ ವಿಡಿಯೋ ಏನು ಗೊತ್ತಾ? ಏನು ಗೊತ್ತಾ? ಗೆಸ್ ಮಾಡು. 100 ಮ್ಯಾಗಿ ಮಾಡ್ತವನಿ. 100 ಮ್ಯಾಗಿ ಪ್ಯಾಕೆಟ್ ಗೊತ್ತಾ?
ಮಾಡ್ಬಿಟ್ಟು ಯಾರಿಗಾರ ದಯ.
100 ಮ್ಯಾಗಿ ಪ್ಯಾಕೆಟ್ ತಿನ್ಬೇಕು.
ಮಂಕ್ರಿ ಅನ್ನ ರಂಗ ಹಾಕ್ಬಿಟ್ಟು ಗಾಳಿ ಬಿಡಿಸ್ತಾರಲ್ಲ ಹಂಗ.
ಅಪ್ಪ, 100 ಮ್ಯಾಗಿ ಪ್ಯಾಕೆಟ್ ಮಾಡಿರೋದು ಒಂದೇ ಸತಿ ಎಲ್ಲಾರು ನೋಡಿದೆಯಾ? 100 ಮ್ಯಾಗಿ ಪ್ಯಾಕೆಟ್ ನಾನೇ ಮಾಡ್ತವನಿ ಕಣಪ್ಪ ನಮ್ಮಟ್ಲೆ ಇವಾಗ ನೋಡು.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಇವತ್ತು RCB match ಇರೋದ್ರಿಂದ 100 ಮ್ಯಾಗಿ ಪ್ಯಾಕೆಟ್. ಸುಭಾಷಣ, ವಿಷಯ ಏನ್ ಗೊತ್ತಾ?
ಗೊತ್ತಿಲ್ಲ.
ನಿಮ್ಮ ಅಂಗಡಿಲಿ ಮ್ಯಾಗಿ ಪ್ಯಾಕೆಟ್ಗಳಿದಾವ?
ಲೆಕ್ಕ ಹಾಕ್ಬೇಕು, ಹೇಳ್ತೀನಿ.
ಒಂದ್ 100 ಮ್ಯಾಗಿ ಪ್ಯಾಕೆಟ್ ಬೇಕು. ಏನಕ್ಕೆ ಗಿನಕ್ಕೆ ಅಂತ ಏನಕ್ಕೆ ಹೇಳಲ್ವಣ ಅಣ್ಣ?
ಅದೇ ನಾನು ಕೆಲಸ.
ಗೈಸ್, ಏನಕ್ಕೆ ಎತ್ತ ಏನು ಅಂತ ಏನು ಕೇಳ್ತಾ ಇಲ್ಲ. ಹಂಗೆ ಹ್ಞೂ ಸರಿ ಆಯ್ತು ಅಂತಂದವ್ರೆ. ಲೋ ಮುದವಿ, ಇವತ್ತು RCB match, 100 Maggi ಮಾಡ್ತವನಿಗಲ. RCB match start ಆಯ್ತು, ಸಕ್ಕತ್ತಾಗಿರುತ್ತೆ. ಇಲ್ಲೇ ಮಾಡ್ತಾ ಇರೋದು.
ಮ್ಯಾಚ್ ನೋಡಕ ಬೆಳಗಾನ ಅಲ್ಲ, ನಾಳೆನು ನೋಡ.
ಲೋ, ಬೆಳಗ್ಗೆ ನಾಳೆ ಯಾರು ಆಡಲ್ಲ, ನಾಳೆ ಬಂದು.
ಮ್ಯಾಗಿ ಮಾಡಕ ಒಂದ್ 2 ನಿಮಿಷ ಸಾಕು.
ಎಷ್ಟಾಯ್ತು? 300 ನಿಮಿಷ, 20 ನಿಮಿಷ ಇಲ್ಲಿ ಇರ್ತೀವಿ ನಾವು. ಇನ್ನು 280 ನಿಮಿಷ ನಿಂತೇ ಇರ್ತಾ.
ಲೋ, ಇವತ್ತೊಂದು ಚಾಲೆಂಜ್ ವಿಡಿಯೋ ಏನಂದ್ರೆ ಆಳಿ ನಿಂಗ 100 ಮ್ಯಾಗಿ ಮಾಡ್ತೇವೆ ಮಚ್ಚ. ಇಲ್ಲೇ RCB match ಇರೋದಕ್ಕೆ ಇವತ್ತು 100 ಮ್ಯಾಗಿ ಮಾಡೋದು, ಓಕೆನಾ?
ಹಾ ಸರಿ.
ಗೈಸ್, ಒಂದ್ ಅಂಗಡಿಲಿ 60 ಮ್ಯಾಗಿ ಸಿಕ್ತು, thank you ಕೊಟ್ಟಿದ್ದಕ್ಕೆ ಅಣ್ಣ. ಇನ್ನೊಂದ್ ಅಂಗಡಿಲಿ 28 ಆಗದೆ, ಇನ್ನೊಂದು 12 ಬೇಕು. 12 ನೆಕ್ಸ್ಟ್ ಅಂಗಡಿಗೆ ಹೋಯ್ತೀನಿ. ಗೈಸ್, ಇಷ್ಟೊಂದು ಮ್ಯಾಗಿ ಪ್ಯಾಕೆಟ್ ಇಟ್ಕೊಂಡು ಊರೊಳಗೆ ನಡ್ಕೊ ಹೋಯ್ತಿದ್ರೆ ಯಾವ ನೀವು ಲೂಸ್ ನನ್ನ ಮಗ ಅನ್ಕೋತಾರೆ ಅಷ್ಟೇ. ಇವತ್ತು ಸ್ಪೆಷಲ್, ಇನ್ನೊಂದು ಸ್ಪೆಷಲ್ ಏನು ಅಂದ್ರೆ ಇವತ್ತು RCB match, 100 Maggi packet road ಮಧ್ಯದಲ್ಲಿ ಮಾಡ್ತಿರೋದು. ಯಾವ ರೇಂಜ್ ಇರುತ್ತೆ ಕ್ರೇಜು ನೋಡ್ತಾ ಇರಿ. ಇಲ್ಲಿ ಯಾವ ಹುಡುಗನ ಮೈಕ್ ಎಲ್ಲ ಕುತ್ಕೊಂಡು RCB match ನೋಡ್ತಾವ. ಅಲ್ಲೊಂದ್ ಗುಂಪು, ಇಲ್ಲೊಂದ್ ಗುಂಪು, ಎರಡು ಗುಂಪು. ಹಾಯ್ ಗಾಯ್ಸ್, ಎಲ್ಲ ಆರಾಮ? 100 ಮ್ಯಾಗಿ ಪ್ಯಾಕೆಟ್. ಓ ಅದೇ ಇವಾಗ ಇದನ್ನ ತಗೋಬಿಟ್ಟು ನಮ್ಮ ಮಟ್ಟಿಲ್ ಸುರಿತ್ನಿ, ನಮ್ಮ ಅಮ್ಮನ ರಿಯಾಕ್ಷನ್ ಇರುತ್ತೆ ನೋಡೋ ಇರಿ. ಅಪ್ಪಯ್ಯ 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 ಅಪ್ಪಯ್ಯ, ಮ್ಯಾಗಿ ಪ್ಯಾಕೆಟ್ ಶಶಿಕಲಾ 100 ಮ್ಯಾಗಿ ಪ್ಯಾಕೆಟ್ ಮಾಡ್ತಾ ಇರೋದು ಅಮ್ಮ. ಗ್ಯಾಸ್ ಒಲೆ ಬೇಕು, ಪಾತ್ರೆ ಬೇಕು, ಅಳ್ಬೇಡ ಅಪ್ಪ.
ಇಷ್ಟು ತಗೊಂಬಂದಾರ ತಗೊಬತ್ನಿ ಅಂತ.
ಅಪ್ಪ, ಅದೊಂದು ಚಾಲೆಂಜ್ ವಿಡಿಯೋ ಕಣಪ್ಪ, ನೋಡಿದ್ರೆ ಸಾಕಾಗಲ್ವಪ್ಪ ಜನಕ್ಕೆ. ಆ ಸಾಕ್ಗೋಸ್ಕರ ತಂದಿದ್ ಕಣಪ್ಪ ಅಷ್ಟೇ.
ಏನಕ್ಕೆ ಸಾಕಾದದು? ಸುಮ್ನೆ ಏನಕ್ಕೆ?
100 ಮ್ಯಾಗಿ ಅಂದ್ರೆ ಹೆಂಗ್ ಅನ್ಸೋದು?
ಮ್ಯಾಗಿ ಅಂದ್ರೆ ಅದಕ್ಕೆ ಸಾಕ.
ಓ ಮಾಮ್ಸ್, ನಮಸ್ಕಾರ ಮಾಮ್ಸ್. ಅಪ್ಪ, ನಿಮ್ ಫ್ರೆಂಡ್ ಬಂದಿ. ನಮ್ಮಪ್ಪ ತಿಮ್ಮಗೌಡ. ಅಪ್ಪ, ಮ್ಯಾಗಿ ಬೇಕಾ ಬೇಡವಾ? ಹಿಂಗೆ ಆಡ್ತೀರಾ, ಮ್ಯಾಗಿ ಕೊಡಲ್ಲ, ನಿಜವಾಗ್ಲೂ ಹೇಳ್ತೀನಿ.
ನನಗ್ ಬೇಡ ಕಣಪ್ಪ, ನೀನ್ ಮ್ಯಾಗಿ ನೀನೇ ತಿನ್ನು ನನ್ಗೆ.
ಅಪ್ಪ, ಏನಪ್ಪ ಇವಾಗ?
ಬೇಡ ಅಂತ ಹೇಳಲಿಲ್ಲ.
RCB match ಐತೆ. ನನ್ ಮೆಂಟ್ಲು ನನ್ ಮಗ.
ಏನ್?
RCB ಗೆಲ್ಲಿಲ್ಲ ಅಂದ್ರೆ ಸೈಕ್ ಅಮುಕ ಡುಮುಕ ಡುಮಾಲ್ ಡುಮಾಲ್.
ಕಬಿನ ಪಚ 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 thank.
ಡುಂಬಾಕ್ ಡುಬಾಕ್ ಡುಬಾಕ್. ಗೈಸ್, ಇವತ್ತು ನಮ್ಮ RCB match ಇಲ್ಲಿ ನೋಡಿ ನಡೀತಾ ಇದೆ. RCB match. 100 Maggi ಮಾಡ್ತವನಿ. ನಮ್ಮ ಮಟ್ಲಿ ನಮ್ಮ ಅಪ್ಪ ಅಮ್ಮ ಇಬ್ರು ಬೈತವ್ರೆ, ಯಾಕಂದ್ರೆ ಇಷ್ಟೊಂದು ದುಡ್ಡು ಖರ್ಚು ಮಾಡ್ಬಿಟ್ಟು ಯಾಕ್ಲಾ ತಂದೆ ಅಂತ. ಒಂದು ಪಾತ್ರೆ ಮತ್ತೆ ಒಂದು ಗ್ಯಾಸ್ ಪ್ಲೀಸ್.
ನಾ ಏನು ಕೊಡಲ್ಲ ಕಣಪ್ಪ.
ನಿನ್ ಅಮ್ಮಯ್ಯ ಅಂತೀನಿ.
ನಿನ್ ದಮ್ಮಯ್ಯ.
ಅಲ್ಲಿ ಇನ್ 2 ನಿಮಿಷ ಮ್ಯಾಗಿ ಆಗೋದು ಎಷ್ಟು ನಿಮಿಷ ಗೊತ್ತಾನೆ? 2 ನಿಮಿಷಕ್ಕೆ ಮ್ಯಾಗಿ ಆಗೋಯ್ತೆ. ಪ್ಲೀಸ್ ಕೊಡು ಪ್ಲೀಸ್. ಅದೊಂದೇ ಒಂದು ಕತ್ಕಾಕಮ್ಮ. ಫೋಟೋಗಷ್ಟೇ, ಬರೀ ಫೋಟೋಗಷ್ಟೇ ಒಂಚೂರು ಕತ್ಕಾಕೋ, ಕತ್ಕಾಕೋ ಹಂಗೆ. ಓಹೋ ಗುರು, ಇವತ್ತು ಏನ್ ಗೊತ್ತಾ ವಿಷಯ? 100 ಮ್ಯಾಗಿ ತಂದವನಿ ಗುರು.
ನೀನ್ ನಡ್ಸ್ಕೊಳ್ಳಾಗ.
ನಿಜವಲ್ಲ, ನಿಜವಲ್ ನನ್ನಾಡು 100 ಮ್ಯಾಗಿ ತಂದಿರೋದು, 100 ಮ್ಯಾಗಿ ಪ್ಯಾಕೆಟ್.
ಸೌಂದರ್ಯ ಬದಾರಿ.
ಸೌಂದರ್ಯ ಅಂದ್ರೆ ನಮ್ ಜ್ಞಾನವಿ ಗೈಸ್, ಸೌಂದರ್ಯ ರಾಣಿ. ಗುರು, ನೀ ಮ್ಯಾಗಿ ತಿನ್ನಲ್ವ ಗುರು?
ನಾವು ಮುಟ್ಟಲ್ಲ ಗುರು.
ಯಾಕ್ ಗುರು?
ನಮ್ಮೆಲ್ಲ ಹಿಡಿಸಲ್ಲಮ್ಮ.
ಇತ್ತಿ ತಿನ್ನು ಗುರು. ಮ್ಯಾಗಿ ಪ್ಯಾಕೆಟ್ ಬೇಡವೇನೆ? ನಮ್ ಜ್ಞಾನವಿ ನೋಡ್ಬಿಟ್ಟು ಹಂಗೆ ಹೋಯ್ತು. ಅಮ್ಮ, ನೀನೆಲ್ಲ ಹೋಯ್ತಿದೀಯ? ಒಬ್ನೇ ಮಾಡಕ್ಕದ್ದ? ಹಾ ಮಾ, ಬಾ ಸುಮ್ನೆ. ಆ ಬೀದಿಲ್ ಮಾಡ್ತಿದ್ದೋ ಏನಕ್ಕೆ ಕೇಳಿ ಇಲ್ಲಿಗೆ ಬಂದಿದ್ದು? ನಮ್ಮಮ್ಮ ಇರ್ತಾಳೆ ಅಂತ.
A few moments later.
Guys, Virat Kohli ಅವ್ರು ಔಟ್ ಆಗ್ಬಿಟ್ರು. ಗೈಸ್, ಮ್ಯಾಗಿ ಮಾಡ್ತಾ ಇರೋಳು ನಾನಲ್ಲ, ನಮ್ಮ ಜ್ಞಾನವಿ. ಮಗಳೇ, ಮ್ಯಾಗಿ ಮಾಡಮ್ಮ. ಮ್ಯಾಗಿ ತಿಂದ್ಯಾ? ನೀರು ಯಮ್ಮ.
ಎಣ್ಣೆ ಗಿಣ್ಣೆ ಏನು ಬೇಡವಲ್ಲ?
ಎಣ್ಣೆ ಏನಕ್ಕೆ? ನೀರು ಹಾಕ್ಬಿಟ್ಟು 2 ನಿಮಿಷದಲ್ಲಿ ಮಾಡಕ್ ಬಿಡ್ತೀನಿ ನೋಡಿ. 100 ಮ್ಯಾಗಿ ಪ್ಯಾಕೆಟ್ 2 ನಿಮಿಷದಲ್ಲಿ ಮಾಡೋದು. ಏನಂತ ಏನವೇ?
ನೀರು ಇಲ್ಲಿ.
ನೀರು ಇಲ್ಲೇ ಅದ ಇಲ್ವಾ? ನೀರು ಸಾಕಲ್ವಾ ಇಷ್ಟೇ? ಇಷ್ಟಕ್ಕೆ ಮ್ಯಾಗಿ ಮಾಡ್ಬಿಡವಾ?
ಹಾಕು.
ಹಾಕು ಮಂತ, ಹಾಕು, ಅರ್ಧ ಹಾಕಮ್ಮ. ಗೈಸ್, ನಮ್ಮಮ್ಮ ಇವಾಗ ಒಲೆ ಹಚ್ತಾ ಇದೆ. ಅಸಮ, ಇಸ ಸಾಕು ಅಸಮ. ಜ್ಞಾನವಿ, ನೀನ್ ಹಚ್ಬಿಡು ಮಗಳೇ. ಸೂಸು. ಗೈಸ್, ಹಸ್ತಾಯ್ತು ಒಲೆ. ಏನ ಮಗಳೇ, ಎಲ್ಲ ಹೊಡೆದು ಹೊಡೆದು ಹಾಕು ಚಿನ್ನು. ಅಯ್ಯೋ, ನೀ ಅಜ್ಜಿ ನನ್ನೇ ಹಾಕು ಅಂತೇಳಿ.
ಇಲ್ಲಿ ಇಟ್ಕೊಂಡಿಲ್ಲ.
ಪ್ಲೀಸ್, ಒಂದು ಮೊದಲನೇ ಮ್ಯಾಗಿ ಪ್ಯಾಕೆಟ್. ಓಹೋ ಹೋ ಹೋ, ಅಡುಗೆ ಮಾಡಾಕ್ ಬಿಡ್ತಾಳೆ. ಬೆಂದಿದ್ದೆ ನೋಡು ಮಗಳೇ ಅದು.
ಇಲ್ಲ.
ಇನ್ನು ಬೆಂದಿಲ್ವಾ? ಅತ್ತೆ, ನೀವು ಸ್ವಲ್ಪ ನಮ್ಮ ಅಮ್ಮಂಗೆ ಹೆಲ್ಪ್ ಮಾಡುವೀರಾ? ನಮ್ಮಮ್ಮ ಮೊರ ತಗೊಂಡ್ಬಂದಿದೆ ಗೈಸ್. ಇವಾಗ ಮೊರದೊಳಗೆ ಹಾಕಿ ಹಾಕಿ ಎಲ್ಲ ನೆತ್ತಿ ಸುರಿಯೋದಕ್ಕೆ ನಮ್ ನಾನಾವಿ ತೀರ್ದು ಮ್ಯಾಗಿ ಮಾಡಿ ಬಡ್ಸಿ ತಿನ್ಸ್ಬಿಡ್ತಾಳೆ ನಮ್ಮೆಲ್ಲರಿಗೂ. ನಮ್ಮ ಅತ್ತೆ ಮತ್ತೆ ನಮ್ಮಮ್ಮ ಇಬ್ರು ಮ್ಯಾಗಿ ಹಾಕ್ತವ್ರೆ. ನಮ್ ಜ್ಞಾನವಿ ನಾನು ಮ್ಯಾಗಿ ಮಾಡ್ತೇವೆ.
ನಾನು ಇಬ್ರು ಮ್ಯಾಗಿ ಮಾಡ್ತಾ ಇರೋದು.
ಗೈಸ್, ಇವತ್ತು RCB match ಇರೋದ್ರಿಂದ ನಾನು ಹಾಕಬೇಕು ಅಂತಿದ್ದ ಜರ್ಸಿ, ಇದ್ದಿದ್ದು ಒಂದೇ ಜರ್ಸಿ ನಮ್ಮ ಮಟ್ಲಿ, ಎದ್ದಿ ನಮ್ಮ ಅಣ್ಣ ಹಾಕಬಿಟ್ಟವನೆ. ಇವತ್ತು RCB ನಾನು ಹಾಕೊಂಡಿದ್ರೆ ಗೆಲ್ಲೋದು, ಇವನ್ ಹಾಕೊಂಡಿರೋದಕ್ಕೆ ಏನಾಯ್ತು ನೋಡ್ಬೇಕು. ಬೆಲಡಮ್ಮ, ಜ್ಞಾನವಿ ಮ್ಯಾಗಿ ಕೇಳಿದ್ಲಾ, ಅದಕ್ಕೆ ನೋಡಿ ಇಷ್ಟು ಮ್ಯಾಗಿ ತಂದ್ಬಿಟ್ಟು ಜ್ಞಾನವಿಗೆ ಮಾಡ್ಕೊಡ್ತಾ ಇರೋದು.
ಅಯ್ಯೋ, ಕಾಣಿ ಮಾಡ್ಸ.
ಬೊಮ್ಮ, ನೀನು ಯಾಕೋ ಒಂದ್ ಕೈ ಯಾಕೋ ಇರ್ಲಿ. ಅಯ್ಯೋ, ನಡಿ.
ನಾನು ಹಾಕಿ.
ಇವೆಲ್ಲನೂ ತದ್ದಿ.
ಎಲ್ಲಿಗೆ ಹಾಕ್ತಾರವ ತದ್ದಿ?
ಇಲ್ಲಿಗೆ ಹಾಕಿ.
ಎಲ್ಲಿಗೆ?
ಇಲ್ಲಿಗೆ.
ಇದ್ರೊಳಗೆ ಖಾಲಿ ಕವರ್ ಹಾಕಾರ. ಅಯ್ಯೋ ಗೈಸ್, ಇವತ್ತು RCB match score ಎಷ್ಟಾಗಿದ್ದು? ಐಕ್ಳುಗಳೆಲ್ಲ ಕುತ್ಕೋ. ಅಯ್ಯೋ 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 ಅಯ್ಯೋ, ಜಿತೇಶ್ ಶರ್ಮಾ ಯಬ್ಬ. ಗೈಸ್, 4 ವಿಕೆಟ್ ಆಗದೆ 159. ಕುತ್ಕೊಂಡು ಎಷ್ಟು ಜನ ನೋಡಿದವ್ರು ನೋಡಿ. ಅಲ್ಲಿ ನೋಡ ಅಂತಮ್ಮ, ಒಳ್ಳೆ ಕಾಡ್ ಕಬ್ಬಿ ಕೂತಂಗೆ ಹೆಂಗ್ ಕೂತಿದ್ದು ಮದವೇ ಇಷ್ಟೊಂದ್ ಜನರ ಗುಂಪೊಳಗೆ. ಗೈಸ್, ಇವಾಗ ನಮ್ ಮ್ಯಾಗಿ ಕತೆ ಏನಾಯ್ತು ಅಂತ ಬನ್ನಿ ತೋರ್ಸ್ಕೊಡ್ತೀನಿ. ಅಲ್ಲಲ್ಲಲ್ಲಲ್ಲ, ಏನು ಮಗಳೇ, ಲೇ ತಿಳಿಯೋದ್ಬಿಟ್ಟು ಏನೇ ಮಾಡ್ತಿದ್ಯಾ ಚಿನ್ನು ನೀನು?
ಇಲ್ಲ, ಇದು ತಿನ್ನೋದಲ್ಲ ಅಲ್ವಾ?
ಓಹೋ, ಕಕ್ಕ ಇದು.
ಸತ್ತೋಯ್ತಾರ ತಿಂದ್ರಲ್ವಾ?
ತಿನ್ಬಿಟ್ರೆ ಸತ್ತೋಯ್ತಾರೆ ಅಮ್ಮ.
ತಿನ್ಬಾರ್ದು.
ಗೈಸ್, ಇಲ್ಲಿ ಒಂದ್ 10 ಮ್ಯಾಗಿ ಹಾಕವಿ ಅಷ್ಟೇ ಇಲ್ಲಿ. ಮಾವ, ಏನ್ ಸಮಾಚಾರ? ಮ್ಯಾಗಿ ಹಾಕು ಬಾ ಮಾವ ಸಿ. ಏನ್ ಮಾವ?
ಇದೆಲ್ಲ ಯಾರಿಗೋಸ್ಕರ ಮಾಡ್ತಾ ಇದ್ದೆ ಈ ಮ್ಯಾಗಿ?
ಇದೆಲ್ಲ RCBಗೋಸ್ಕರ ಮಾಡ್ತಿದೀವಿ, RCB ಅಭಿಮಾನಿಗಳಿಗೋಸ್ಕರ ಮಾಡ್ತಾವಿ. ಅಲ್ಲಿ ಮ್ಯಾಚ್ ನೋಡ್ಕೊಂಡು ಸುಸ್ತಾಗಿರೋರ್ಗೆ ಎನರ್ಜಿ ಬರ್ಲಿ ಅಂತ ಮಾಡ್ತಾವನಿ.
ಸೋತಿರೋದಕ್ಕ ಗೆದ್ದಿರೋದಕ್ಕ?
Emotional damage.
Miss ತುಂಬ್ಕತ ಅದೇ ಇವಾಗ ಒಂದ್ 40 ಮ್ಯಾಗಿ ಹಾಕವಿ ಗೈಸ್. ಇನ್ನೂ ಅಷ್ಟೊಂದವೆ, ಈ ಸ್ಟಾಕ್ ಮುಗ್ಸವಿ.
ಮಮ್ಮಿ ಓಡ್ ಬಾ ಇಲ್ಲ.
ಇಲ್ಲ ಮಗನೇ, ಕರ್ಕೋತಾರೆ ಮಗನೀಗ.
ಹೋಗು ನೀನು.
ಏ, ನಿಮ್ ತಾತ ನಿಮ್ ಅಜ್ಜಿನ್ ಕರ್ಕೊಯ್ತದಂತೆ ಚಿನ್ನ ಮಗ್ಲೆ, ಕರ್ಕೊಯ್ತದಂತೆ.
ಬ್ಯಾನ.
ಬೇಕು, ನೀನ್ ಒಬ್ಳೇ ಇರು. ನೀನ್ ಒಬ್ಳೇ ಇರಕ್ಕೆ ಏನ್ ತೊಂದ್ರೆ ನಿಂಗೆ ಚಿನ್ನ?
ಕೇಳ್ತಾ ಇರ್ತಾರೆ ನೀವು ಹೋದಾಗ ಮಾಡುವಂತ.
ಏನಂತ?
ನಮ್ಮೂರು ಹುಸಿ ಜನ ಕೇಳ್ತಾ ಇಲ್ಲ.
ಏನಂತ?
ನೀವು ಎಲ್ಲ ನಿಮ್ಮ ಜ್ಞಾನವೇ ಜ್ಞಾನವೇ ತಾತ ನೀವು ಎಲ್ಲ ಮಾಡಿ ಅಂತ. ಮಗನ ಜ್ಞಾನ ಕರ್ಕೋತಾನೆ ಈಗ ಊರ್ಗ ಮಮ್ಮಿಯ.
ಗೈಸ್, ಇವ್ರಿಬ್ರು ನಮ್ಮ ಅತ್ತೆ ಮಾವ, ನಮ್ಮ ಜ್ಞಾನವಿ ಅವರ ಅಜ್ಜಿ ತಾತ.
ನಾ ಮಗನೇ.
ಕೇಳು ಅಕ್ಕ, ನಮ್ ಜ್ಞಾನವಿ ನೋಡಿ ಗೈಸ್, ಅಕ್ಕ ಅಲ್ಲೇ ನಗೋಯ್ತಾವ ನೋಡಿ. ಒಂದ್ಸತಿ ಕೀಳಕ್ಕೆ 16 ಸತಿ ಕಿತ್ತಾಕ್ತಾವಳೆ. ಗೈಸ್, ಕೊನೆಗೂ ಎಲ್ಲ ಮ್ಯಾಗಿ ಪ್ಯಾಕೆಟ್ಗಳುವೆ ಆಯ್ತು. ಓಹೋ ಹೋ ಹೋ, ಆ ಮ್ಯಾಗಿ ಮಾಡ್ತೇವೆ ಕಣಮ್ಮ.
ಎಲ್ಲೋಯ್ತು?
ಅಯ್ಯೋ, ನಿಮ್ಮ ಅಜ್ಜಿ ನಾನ್ ಬೇಯಿಸ್ತೀನಿ ಅನ್ಕ ಬಂದ್ ಎತ್ತಿ ಒಳಗೆ ಕುಣ್ಸ್ಬಿಡ್ತೀನಿ, ಕುಣ್ಸ್ಕೊಂಡು ಒಳಗೆ ಅಂತಿಂತ ನನ್ ಸೌಂತಿ ಎಲ್ಲ ಹೇಳು ಜ್ಞಾನವಿ ನನ್ ಸೌಂತಿ. ತಿರಿ ಮಗಳೇ, ನೀ ತಿರಿ ಚಿನ್ನ, ಚೆನ್ನಾಗಿ ತಿರಿತೀಯ.
ಚಿನ್ನ ಮಗನೇ, ಈ ಕಡೆ ಬಾ ಮಗನೇ.
ಇಲ್ಲ.
100 ಮ್ಯಾಗಿ ಪ್ಯಾಕೆಟ್ ಹಿಂಗ್ ಕಾಣಿಸ್ತಿದೆ.
ಡಬ್ಬ ಕೊಡು.
ಈ ಪಾತ್ರೆ ಒಳಗೆ, ದೊಡ್ಡ ಪಾತ್ರೆ ಒಳಗೆ ಒಂದು ಚೌರ್ಗೆ ನೀರು ಪೂರ್ತಿ ಊದ್ಬಿಡ್ತೀವಿ ಗೈಸ್.
ಏ ಬೇಡ ಕಣಪ್ಪ, ಅಯ್ಯೋ.
ಬೇಯ್ಲಿರಮ್ಮ, ಇಲ್ಲ ಇರು ಮಗಳೇ, ಇರು ಚಿನ್ನು. ಅಮ್ಮ, ಬೊಮ್ಮ ಮ್ಯಾಗಿ ತಿನ್ನಯ್ಯ. ಅಯ್ಯೋ, ಇನ್ನೊಂದ್ 2 ನಿಮಿಷ ಆಗೋಯ್ತೆ, 2 ನಿಮಿಷದಲ್ಲಿ ಮ್ಯಾಗಿ ಆಗೋದಿದು. ಗೈಸ್, ಮ್ಯಾಗಿಗೋಸ್ಕರ ಸುಮಾರು ಜನ ವೆಯ್ಟ್ ಮಾಡ್ತವ್ರೆ. ನೀನ್ ದಿವಸ ಅದು ಮ್ಯಾಗಿ ತಿನ್ನಂಗಿಲ್ಲ ನೀನು ಚಿಕ್ಕ ಐಕ್ಳು. ಗೈಸ್, ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಒಂದೇ ಒಂದ್ ಮ್ಯಾಗಿ ಕೊಟ್ಬಿಟ್ರೆ ಅದೇ ನಮ್ಗೆ ಸ್ವರ್ಗ ಸುಖ ಎಲ್ಲ. ಇವಾಗ 100 ಮ್ಯಾಗಿ ಪ್ಯಾಕೆಟ್ ಮಾಡ್ತಾವೆ, ತಿನ್ನಕ್ಕಾಗಲ್ಲ ಬಿಡಿ. ಜ್ಞಾನ ಮಗಳೇ, ಇದೆಲ್ಲ ನೀನೇ ತಿನ್ಕೊಬಿಡ್ತೀಯಾ? ಹಾ.
ಒಂಚೂರು.
ಏ, ಪೂರ್ತಿ ತಿನ್ಬೇಕು ತಿಂದ್ರೆ. ಇದೆಲ್ಲ ನಾನು ಒಬ್ನೇ ತಿನ್ಕೋತೀನಿ. ಗೈಸ್, ಹಂಗೆ ಒಂದು ವೇವ್ ಸುಳಿ ಕ್ರಿಯೇಟ್ ಮಾಡ್ಬಿಡವ ಇವಾಗ. ಸುತ್ತಿ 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 ಸುತ್ತಿ. ಪ್ಯಾಕೆಟ್ ಯಾಕವ ಇಟ್ಕೊಂಡಿದ್ಯಾ? ತಿನ್ನಕ್ಕೆ. ಎಲ್ಲ ಒಬ್ಳೆ ತಿಂತೀಯಾ?
ನೀನು, ಆಂಟಿ, ಸಸಂಕು, ನಾನು, ತಿಮ್ಮಗೊತ್ತ ಯಾವ್ದಾರು ತಿನ್ಬೋದು.
ನಿಮ್ ತಾತ, ನಿಮ್ ಡ್ಯಾಡಿ?
ಡ್ಯಾಡಿನು.
ನಿಮ್ ಡ್ಯಾಡಿ ಕೊಡೋದ್ ಬೇಡವಾ? ದೊಡ್ಡಮ್ಮ, ದೊಡ್ಡಮ್ಮ.
ಇರು ಮಗ, ನಾನು
ಏನಕ್ಕೆ ಅವ್ರನ್ನೆಲ್ಲ ಎದುರಿಸ್ತಿದ್ಯಾ ಮಗ್ಲೇ?
ನಾ ಸ್ವಲ್ಪ ತಿಂತೀರು ಮಗನ, ಮ್ಯಾಗಿ ತಿನ್ಬಾರ್ದು ನಾನು.
ಬಾ ಅಲ್ಲಿ, ಎಲ್ರು ಕರ್ಕೊಬರವ ರಾಮದುರ್ಗ ಅವರ ಚಿನ್ನು.
ಅಲ್ಲಿ ಯಾರಿದ್ರು?
ಏನು ಮಗ್ಲೇ?
ತಿನ್ನಂಗಿಲ್ಲ.
ಯಾಕಪ್ಪ?
ಒಂದ್ತಿದು.
ಔಷಧಿ ತಿನ್ಬಾರ್ದಾ?
ಓಸ್ತಿ ಅಂತ
ನೀ ತಿನ್ಬೇಕಾ?
ಒಂದೇ ತಿನ್ನೋದು. ಸಾಸ್ವರ್ಗೆ.
ಶಾಸ್ತ್ರದವ್ರಿಗೆ ಗಂಡೈಕ್ಳು.
ಇದನ್ನು
ನಮ್ಮಮ್ಮ ನಮ್ ಜ್ಞಾನವಿಗೆ ಶಾಸ್ತ್ರದವರು ಗಂಡೈಕ್ಳು ಮಾತ್ರ ತಿನ್ನೋದು ಅಂತ ಹೇಳಿದ್ಕೆ ಅವ್ರ ತಾತಂಗೂ ಹಂಗೆ ಹೇಳ್ಕೊಡ್ತಾವಳೆ. ನೀನ್ ಹೆಣ್ಮಗು ತಾನೆ, ತಿನ್ಬೇಡ ನೀನು, ಆಯ್ತಾ? ಹೋಗು, ಒಟ್ಟಿಗೆ ಹೋಗಿ ಮನಿಕೋ, ಪಾಚಿ ಮಾಡು ಹೋಗು. ಬಾ ಅಲ್ಲಿ ಎಲ್ರನ್ನೂ ಕರ್ಬಿಟ್ಟು ಬರುವ ಮಗ್ಲೇ. ಬಾ ಹೋಗೋ. ಗೈಸ್, ಅಲ್ಲಿ IPL ನೋಡ್ತವ್ರಲ್ಲ, IPL ನೋಡ್ತವ್ರನ್ನೆಲ್ಲ ಮ್ಯಾಗಿ ತಿನ್ನಕ್ ಬಾ ಅಂತ ಕರಿಯಕ್ಕೆ ನಮ್ ಜ್ಞಾನವಿ ಹೋಯ್ತವಳೆ. ಕರಿ ಚಿನ್ನು ಮಗ್ಲೇ ಎಲ್ಲರನ್ನೂ. ಕರಿ, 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 ಎಲ್ಲರನ್ನೂ ಕರಿ. ಕರಿಯಾ. ಅಯ್ಯೋ, ನಾಚ್ಕತವಳೆ ಪಾಪ. ಏ, ನೀ ಕರಿಯ. ಮ್ಯಾಗಿ ತಿನ್ನಕ್ ಕರಿತೀನಿ ಅಂದೆಲ್ಲ, ಕರಿ ಮುದವಿ. ಯಾರು ಹುಲಿ ಸಿಂಹ ಯಾರು ಇಲ್ಲ ಕರಿಯಲೆ. ಸ್ಕೋರ್ 189. ಒಂದ್ 220, 230 ಹೊಡ್ಬಿಟ್ಟಿದ್ರೆ ಸಕ್ಕದಾಗಿರೋದು. 190 ಹೊಡೆದವ್ರೆ. ವಿಕ್ರಮ್, ಲೋ, ದೇವ್ರ್ ಬೇಡ್ಕಲ, ದೇವ್ರ್ ಬೇಡ ಮಚ್ಚ, ಇವತ್ತು ಗೆಲ್ಲಬೇಕು RCB, ಬಿಡೋದ್ ಬೇಡ. ಜೈ.
ಕಪ್ಪು ಪಕ್ಕ ನಮ್ದೆ.
ಯಾರ್ದು ಕಪ್ಪು?
RCBದೇ ಕಪ್ಪು.
ಲೇಡೆ? ಏ, ಎಲ್ರು ಕರಿ. ಏ, ಬನ್ನಿ ಐಕ್ಲಾನು. ಏ, ನೀನೇ ಹೇಳು ಮಗ್ಲೇ. ಇಲ್ಲಿರೋ ಗಂಡೈಕ್ಳು ನಾನೇ ಕರಿತೀನಿ ಅಂತ ಬಂದ್ಬಿಟ್ಲು ಕಳ್ಳನ್ಸ ಅಂತೆ. ನೀನೇ ಕರಿ, ನೀನೇ ಕರಿ ಅಂತ ಅವಳೆ. ಮ್ಯಾಗಿ ಆಯ್ತಾ? ಜಸ್ಟ್ ನೀರು ಜಾಸ್ತಿ ಹಾಕ್ಬಿಟ್ಟು ಅನ್ಸುತ್ತೆ ಒಂಚೂರ್ಗೆ ನೀರು. ಛೇ, ಛೇ, ಜ್ಞಾನವಿ ಕಚ್ಚು, ಕಚ್ಚು, ಕಚ್ಚು. ನಿಮ್ ಮಟ್ಟಲ್ಲಿ ಏನ್ ಮಾಡಿದಿರಿ?
ಚಿಚ್ಚಿ ಖಾಲಿ ಸಾರು.
ಬರೀ ಸಾರನ್ನ ಇಸ್ಕೊಬ್ರಗು.
ಈಸ್ಕೊ ಬರೋಗ ನಮ್ಮ ಅಮ್ಮಂಗೋಸಿ ನಿಮ್ಮ ಮಟ್ಟಲ್ಲಿ ಚಿಚ್ಚಿ ಸಾರು ಮಾಡಿದಾರೆ ಅಂತಲ್ಲ.
ಬರೀ ಸಾರನೆ ಕೊಡು.
ಬಾರಿ ಸಾರನ್ನು ಖಾಲಿ ಮಾಡು.
ನಮ್ಮಲ್ಲಿ ಮಾಡಿ ಬಾ ಇಸ್ಕಳೆ ಬಂದೆಯಾ?
ಒಸಿ ಬಿರಿಯಾನಿ ಕೂಡ ತಿನ್ಕೊಬಿಡ್ತೀವಿ ನಿನ್ನ ಹೆಸರು ಹೇಳ್ಕೊಂಡು. ಕೊಡಲ್ವಾ?
ಕೊಟ್ಟೆ ಒಂಚೂರು ಬಿರಿಯಾನಿ.
ಅಮ್ಮ, ಬಿರಿಯಾನಿ ಇಂದ ಚಿಚ್ಚಿ ಅಂತ ನಂಗೆ ಹೇಳ್ಬೋದು.
ಗೈಸ್, ಕೊನೆಗೂ ಮ್ಯಾಗಿ ರೆಡಿ ಆಯ್ತು. ಇವಾಗ RCB match ನೋಡಿ ಸುಸ್ತಾಗಿರೋ ಐಕ್ಳುಗಳಿಗೆ ಮ್ಯಾಗಿ ಕೊಡಕ್ ಹೋಯ್ತಾವಿ. ಅಮ್ಮ, ನೀ ತಿನ್ನಲ್ವಾ? ಜ್ಞಾನವಿ, ನೀನು?
ನಾವ್ ಎಣ್ಣೆ ತಿನ್ನಂಗಿಲ್ಲ.
ಎಣ್ಣೆಕ್ಳು ತಿನ್ನಂಗಿಲ್ಲ. ಮ್ಯಾಗಿ
ತಿನ್ನಲ್ಲ ಕಣಪ್ಪ, ಊಟ ಮಾಡಿದ್ನಲ್ಲಪ್ಪ.
ತಿನ್ನಪ್ಪ ಒಸಿ.
ಬೇಡ, ಬೇಡ.
ನನ್ಗೆ ಏನು ಬೇಡ ಕಣೋ.
ಏನೂ ಆಗಲ್ಲ. ಗೈಸ್, RCB 9 wicket ಕಳ್ಕೊಂಡು 190 ರನ್ ಹೊಡೆದಿದೆ. ಮೊದಲನೇ ಹಾಫ್ ಮುಗ್ದದೆ, ನಮ್ದು ಮ್ಯಾಗಿ ಮಾಡು ಮುಗ್ದದೆ. ಇವಾಗ ಸೆಕೆಂಡ್ ಹಾಫ್ ಬರೋಷ್ಟರಲ್ಲಿ ಮ್ಯಾಗಿ ಎಲ್ಲ ಕೊಟ್ಟು ಖಾಲಿ ಮಾಡ್ಬಿಡ್ಬೇಕು ಐಕ್ಳುಗಳಿಗೆ. ಗೈಸ್, ಇವಾಗ ಮ್ಯಾಗಿ ಎತ್ಕೊಬಂದು RCB ಅಭಿಮಾನಿಗಳಿಗೆ ಕೊಡ್ತೀವಿ. ಗೈಸ್, ಇಲ್ಲಿ ನೋಡಿ ಎಷ್ಟು ಜನ ಕೂತಿದ್ರು. ಹಾಫ್ ಹಾಫ್ ಆಯ್ತಿದಂಗೆ. ಮಾದೇವಕ್ಕ, ನೀನ್ ಒಬ್ಳಿಂದ ಹಿಂಗಾಗಿರೋದು ಎಲ್ಲ. ನೀನ್ ಹೋಗಕ್ಕ ಫಸ್ಟ್. ಐಕ್ಳುಗಳು ಒಬ್ರು ಇಲ್ವಲ್ಲ, ನಿನ್ ಮಗನ್ ಲ್ಯಾಪ್ಟಾಪ್ ಅಂದ್ಬಿಟ್ಟು ಹಿಂಗ್ ಆಡ್ತಾ ಇರೋದಾ? ಮ್ಯಾಗಿ ತಿಂತ್ಯಾ?
ತಿಂತೀನಿ ಅಂತಾನೆ. ಗಂಡೇಕು ತಿನ್ನಂಗಿಲ್ಲ ನಾವು.
ಎಣ್ಣೆ
ತಿನ್ನಂಗಿಲ್ಲ. ಆದ್ರೆ ಯಾರೇ
ಗಂಡೈಕ್ಳು ಮಾತ್ರ ತಿನ್ನೋದು, ಎಣ್ಣೆಕ್ಳು ತಿನ್ನಂಗಿಲ್ಲ.
ಸಾಂಬಾರ ಏನಿದು?
ಹೊಡಿರಿ ಚಪ್ಪಾಳೆ ಹೊಡಿರಿ. ಮ್ಯಾಗಿ ಮಚ್ಚ, ಸಾಂಬಾರಲ್ಲ. ಲಾ ಬಾ, ಮ್ಯಾಗಿ ತಿನ್ನು. ನಿಮ್ ಹಟ್ಟಿಗೂ ಬೇಕು ಅಂದ್ರೆ ತಬಲೆ ತಗೋಬೋಡು. ಗೈಸ್, ನಮ್ಮ ಹುಡ್ಗ ಒಂದ್ ಬಟ್ಲು ತಗೊಂಬ, ಇಟ್ಕೊ ಮಚ್ಚ, ಹಾಕ್ಕೊಡ್ತೀನಿ. ಅಲ್ಲ, ಇನ್ನೂ ದೊಡ್ಡ ಬಟ್ಲು ತರಕಿಲ್ವಲ್ಲ, ಇಷ್ಟ್ ಚಿಕ್ಕದ್ ತಂದಾರ. ಸಾಕು, ನಿಧಾನಕ್ಕಲ್ಲ ಸುತ್ತೆ. ಬಡವ್ರ ಮ್ಯಾಗಿ ಇದು. ಆ ಮಗ ಬಾ, ಮ್ಯಾಗಿ ತಿನ್ನುವೆ ಅಲ್ಲ. ಗೈಸ್, ಮ್ಯಾಗಿ ತಿಂತಿರೋರ್ಗೆ ನೀರ್ ಕೊಡೋದೇ ಮರ್ತ್ಬಿಟ್ಟಿದೆ. ಇವಾಗ ನೀರ್ ತಗೋತಾನೆ ಬ್ರೋ, ತಗೋಬ್ರ. ಗೈಸ್, ಮ್ಯಾಗಿ ನೆಮ್ಮದಿಯಿಂದ ತಿಂತವ್ರೆ, ಖುಷಿ ಆಯ್ತದೆ ಇಷ್ಟು ತಿನ್ಸಿದ್ರೆ. ಗೈಸ್, ಇವಾಗ ಇದನ್ನ ಹಿಡ್ಕೊಂಡು ಹೋಗಿ ನಾಯಿಗೆ ಹಾಕ್ಬಿಡ್ತೀವಿ, ವೇಸ್ಟ್ ಆಗ್ಬಾರ್ದಲ್ಲ ಅದಕ್ಕೆ. ಸಿಕ್ಕಾಪಟ್ಟೆ ಜಾಸ್ತಿ ಹೋಗಿತ್ತು ಗೈಸ್. ನಾನು ಇವಾಗ ಇಷ್ಟೊಂದ್ ಜನ ಇದ್ರಲ್ಲ, ಪಕ್ಕ ಖಾಲಿ ಐತೆ ಅನ್ಕೊಂಡು ಆಮೇಲೆ ಓಡಾಡ್ತಿದ್ರು ಜನಗಳು ಬೀದಿಲೆಲ್ಲ. ಆದ್ರೆ ಇದು ತಗೊಬರೋದು ಸ್ವಲ್ಪ ಲೇಟ್ ಆಗೋಯ್ತು, ಜಾಸ್ತಿ ನೀರ್ ಹಾಕ್ಬಿಟ್ವಲ್ಲ, ಬೇಯೋದೆಲ್ಲ ಸ್ವಲ್ಪ ಲೇಟ್ ಆಗೋಯ್ತು. ಬನ್ನಿ, ಇವಾಗ ನಾಯಿಗೆ ತಿನ್ಸ್ಬಿಡವ ಎಲ್ಲ. ಬಾ ತಿನ್ನು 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 ಬಾ, ತಿನ್ ಬಾ ತಿನ್ ಬಾ. ಗೈಸ್, ನಾಯಿಗಳವೆ ಒಂದ್ ಎರಡ್ ಮೂರ್ ನಾಯಿಗಳು. ನಾಯಿಗೆ ಹಾಕ್ತಿದ್ದೋ ಇಲ್ಲೇ ಸರಿಯಾಗಿರೋ ನಾಯಿ ಸಿಕ್ತು.
ಮುಚ್ಚ ಬಾಯಿ.
ತಿನ್ಕೊಬಿಡಮಿ ಇದೆಲ್ಲ ಪೂರ್ತಿ, ಇನ್ನು ಸ್ವಲ್ಪ ಅದಷ್ಟೇ. ಬ್ರೋ, ಅಲ್ಲಿ ಎಷ್ಟು ಜನ ಇದ್ರು, ಎಲ್ಲ ತಿಂತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ಮಾಡಿಸಿದ.
ಬ್ರೇಕ್ ಆಯ್ತಲ್ಲ, ಎಲ್ಲ ಹೋಗಿ ಊಟ ಮಾಡ್ಕೊಂಡ್.
ನಮ್ ಜ್ಞಾನವಿ ಕರ್ಕೊಂಡ್ಬಂದ್ಬಿಟ್ಟು ಇನ್ನೇನಪ್ಪ ಹೇಳಿದ್ದು ನಿಮ್ಗೆ ಎಲ್ಲಾರ್ಗು?
ಯಾರು ನಂಬಕ್ಕಾಗಲ್ಲ.
ಮ್ಯಾಗಿ ಮಾಡ್ತೇವೆ, ತಿನ್ನವ ತಿನ್ನವ. ಗೈಸ್, ನಮ್ಮ RCB ಹೊಡಿತದೆ ಅನ್ನೋ ಒಂದೇ ಒಂದು ಫೇತ್ ಮೇಲೆ, ಒಂದೇ ಒಂದು ನಂಬಿಕೆ ಮೇಲೆ ಇವತ್ತು.
ಸೋಲಿ ಗೆಲ್ಲಿ ತಲೆ ಕೆಡ್ಸ್ಕೊಬೇಡ ಅಷ್ಟೇ. ಮುಂದಿನ ಸಲ ಕಪ್ ನಮ್ದೇ, ಈ ಸಲ ಸೋತ್ರು.
ಜೈ, ಹಾ, ಮ್ಯಾಗಿ. ಗೈಸ್, ಯಾರ್ದು ಹೊಟ್ಟೆ ತಟ್ಟೆ ತುಂಬ ತುಂಬಿಡ್ತೀವಿ ಇವಾಗ. ತುಂಬ ತುಂಬ ಮಚ್ಚ. ಲೋ, ಈ ಬೀದಿಲಿ ಎಲ್ಲ ನಾಯಿಗಳು, ಅಯ್ಯೋ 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 ಅಯ್ಯೋ, ಅಟ್ಟಾಡ್ಸ್ಕೊಬತ್ತಾವಲ್ಲ. ಆ ನಾಯಿ ಹತ್ರಕ್ಕೆ ಹೋಗ್ಬಿಟ್ಟ. ಲೋ ವಾ ಲೋ. ಗೈಸ್, ಕೊನೆಗೂ ಇನ್ನಿಷ್ಟು ಉಳ್ಕೊಂಡದೆ, ಎಲ್ಲ ಆದಷ್ಟು ಕೊಡ್ತಾವೆ. ಬೀದಿ ಬೀದಿ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ನಾಯಿಗಳಿಗೆ, ಮನುಷ್ಯರುಗಳಿಗೆ ಎಲ್ರಿಗೂ ಹಂಚಿ ಇನ್ನೊಂದು ಅಷ್ಟು ಉಳ್ಕೊಂಡದೆ. ಅಲ್ಲಿ ಕೊನೆ ಬೀದಿಗೆ ಹೋಯ್ತೀವಿ, ಅಲ್ಲಿ ಒಂದಷ್ಟು ಜನಗಳು ಮತ್ತೆ ನಾಯಿ ಮರಿಗಳಿಗೆಲ್ಲ ಸಿಗ್ತವೆ. ಆದಷ್ಟು ಹಂಚ್ಬಿಟ್ಟು ಪೂರ್ತಿ ಖಾಲಿ ಮಾಡ್ಬಿಟ್ಟೆ ಹೋಗೋದು ಒಟ್ಟಿನಲ್ಲಿ ಇವತ್ತೆಲ್ಲ. ಗೈಸ್, ಕೊನೆಗೂ ಎಲ್ಲ ಪೂರ್ತಿ ಖಾಲಿ ಆಯಿತು, ಮ್ಯಾಗಿ ಎಲ್ಲ ಮುಗೀತು. ಇವಾಗ ಮನ್ಸಿಗೆ ಸಮಾಧಾನ ಆಯಿತು. ಬನ್ನಿ, ಇವಾಗ ಹಟ್ಟಿಗೆ ಹೋಗವ. ಮತ್ತು ಇವತ್ತಿನ ಕತೆ ಇಷ್ಟ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. Thank you, ಆಮೇಲೆ love you, tata, bye bye. Guys, RCB match ಗೆದ್ರು, RCB ಗೆದ್ರ. Guys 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 guys, sound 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 ಕೇಳಿ, ಸೌಂಡ್ ಕೇಳಿ, ಸೌಂಡ್ ಕೇಳಿ, ಸೌಂಡ್ ಕೇಳಿ, ಸೌಂಡ್ ಕೇಳಿ.
ಕೊಹ್ಲಿ ಎತ್ಬಿಟ್ನಲ್ಲ ಯಪ್ಪ. ಕೋಟಿ ಕನ್ಸುಗಳು, ಕೋಟಿ ಕೋಟಿ ಅಭಿಮಾನಿಗಳು, ಕೋಟಿ ಜನರು, ಕೊನೆಗೂ ನಿಜ ಆಗೋಯ್ತು. RCB ಗೆದ್ಬಿಡ್ತು ಗುರು. ಇದು ಮ್ಯಾಚು. ಏ ಬಿಡಿ. RCB, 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 RCB. Haters ತಗೊಂಡ್ರೆ! ಆ, ಮಾಡಿ, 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 ಮಾಡಿ. ಆ, ಮಾಡಿ, ಮಾಡಿ.
ಶರತ್ತು, ಹಾಯ್ ಮಾಡಪ್ಪ ಇಲ್ಲಿ ಸ್ನ್ಯಾಪ್.
Hi, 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 hi. ಈ ಸಲ ಕಪ್ಪು ನಮ್ದೇ. ಇದೇ ಫಸ್ಟ್ ಲಾಸ್ಟ್ ಎಲ್ಲ. ಯಪ್ಪ, ಈ ರೇಂಜ್ ಕಿರ್ಚಾಡಿರೋದು.
ಕಪ್ ನಮ್ದೇ ಮಗ, ನಮ್ದೇ.
ಇದೆ ಕಣ.
ನಾನು ಎಷ್ಟು RCB!
ಜೈ RCB. Ayyappa, emotion guys ಇವೆಲ್ಲ. ಡುಂಪ ಡುಂಪ ಡುಂಪ.
RCB win ಆಗದೆ.
ಡುಂಪ ಡುಂಪ ಡುಂಪ.
ಗಾಡಿ.
TVS ಸ್ಕೂಟರ್ಗಿಂತ ಜಾಸ್ತಿ ಸ್ಪೀಡ್ ಆಗಿ ಇವನೇ ಓಡೋಂಟದಂತೆ. ಹಳ್ಳಿ ಲಿಂಗ.
ಹಳ್ಳಿ ಲಿಂಗಲ್ಲ ಕಣಪ್ಪ, ಸಿಟಿ ಲಿಂಗ ಅವನು.
ಡುಂಪ ಅಪ್ಪ ಡುಂಪ ಡುಂಪ. ವಿಕಿ ಅಂದ್ರೆ ಯಾರು? ವಿಕಿ ಅಂದ್ರೆ ನಾನು.
ಗಾಡಿ.
ಗೈಸ್, ನಮ್ಮ ಜಿಂಜು ಮನ್ನಳ್ಳಿ ಮಚ್ಚ, ನಿಂಗೆ ಹೋದ್ ಸತಿ ಗೆದ್ದಿದೆಯಲ್ಲ 5,000, ಬೇಕಾ ಬೇಡವಾ?
ಬೇಕು.
ಅದೇ ಗೆಸ್ the drink challenge ಅಲ್ಲಿ ಅದು ಅಲ್ಲೇ ಕೊಡೋನ್ ನಾನು, ಆದ್ರೆ ಕೊಟ್ಟಿರ್ಲಿಲ್ಲ. ಅದು ಕ್ಯಾಶ್ ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಕ್ಯಾಶ್ ಕೊಟ್ಟಿರ್ಲಿಲ್ಲ. ಇವಾಗ ಇವನ್ ನಂಬರ್ಗೆ ಇಲ್ಲೇ ಫೋನ್ ಪೇ ಮಾಡ್ತವನೆ. ಮಾಡ್ತಾರೆ ನೋಡ್ಕೊ ಗೈಸ್. ಇದೆ ಇಲ್ಲ, ಇದೆ ತಾನೇ ನಿನ್ ನಂಬರು? ಹಳ್ಳಿ ಆರ್ ವಿನಯ್. ಇವನ ಹೆಸರು ಜಿನ್ನಳ್ಳಿ ಅಲ್ಲ ಗೈಸ್, ವಿನಯ್ ಅಂತ. ಗೈಸ್, ಪೇಮೆಂಟ್ ಮಾಡೋನಿ.
영원하지 않다는 말은 믿지 않을래. 우릴 비추는 별빛에 너와 내 눈을 맞추면 저 깊은 곳으로 빠져버릴 거야.
Oh, every day, every night 넘쳐 흘러버린 마음에 내 두 손을 꼭 잡아줬으면 해. 조금만 더 맞춰줄래? 이렇게 말은 하지.